ಇವತ್ತಿನ ವಿಡಿಯೋದಲ್ಲಿ ನಾವು ಕನ್ನಡದಲ್ಲಿ ಅನುಸ್ವಾರ ಇರುವಂತಹ ಪದಗಳನ್ನ ನೋಡೋಣ. ನೋಡಿ, ಎಷ್ಟೊಂದು ಪದಗಳನ್ನ ನಾವು. ಪ್ರೀತಿಯ ಮಕ್ಕಳಿಗೆ ಕನ್ನಡ ತರಗತಿಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನಾವು ಕನ್ನಡ ಅನುಸ್ವಾರದ ಪದಗಳು, ಅಂದರೆ ಅನುಸ್ವಾರ ಇರುವಂತಹ ಎರಡಕ್ಷರದ ಪದಗಳನ್ನ ಹೇಗೆ ಬರೆಯೋದು, ಪ ಓದೋದು ಅಂತ ತಿಳ್ಕೊಳ್ಳೋಣ. ಪಂಪ, ಪ ಅನುಸ್ವಾರ ಪ, ಪಂಪ. ಇಂಗ್ಲೀಷ್ ಲೆಟರ್ಸ್ಲಿ P A M P A, ಪ ಅಕ್ಷರಕ್ಕೆ ಪಿ ಎ, ಅನುಸ್ವಾರಕ್ಕೆ ಮ ಸೌಂಡ್ ಬಂದಿದೆ, ಹಾಗಾಗಿ ಎಂ, ಮತ್ತೆ ಪ ಅಕ್ಷರಕ್ಕೆ ಪಿ ಎ. ನೆಕ್ಸ್ಟ್ ಹಂಪೆ, ಹ ಅನುಸ್ವಾರ ಪಾಯತ್ವ ಪೆ, ಹಾಗೆ ಎಚ್ ಎ ಅನುಸ್ವಾರಕ್ಕೆ ಮ ಸೌಂಡ್ ಬಂದಿದೆ, ಹಾಗಾಗಿ ಎಂ, ಪೆಗೆ ಪಿ ಇ. ನೆಕ್ಸ್ಟ್ ಕಂಪು, ಕಾ ಬರೆದು ಅನುಸ್ವಾರ ಬರೆದು ಪಾಗೆ ಕೊಂಬು ಕೊಟ್ಟರೆ ಕಂಪು ಆಗುತ್ತೆ. ಕಾಕ್ಷರಕ್ಕೆ ಯಾವ್ಯಾವ ಲೆಟರ್ಸು? ಕೆ ಎ, ಅನುಸ್ವಾರಕ್ಕೆ ಎಂ, ಹಾಗೆ ಪೂಗೆ ಪಿ ಯು. ನೆಕ್ಸ್ಟ್ ಇಂಪು, ಇ ಅನುಸ್ವಾರ ಪಾಕೊಂಬು ಪು. ಈ ಅಕ್ಷರಕ್ಕೆ ಐ, ಅನುಸ್ವಾರಕ್ಕೆ ಮ ಸೌಂಡ್ ಬಂದಿದೆ, ಹಾಗಾಗಿ ಎಂ, ಪೂಗೆ ಪಿ ಯು. ನೆಕ್ಸ್ಟ್ ಚಂದ, ಚ ಅನುಸ್ವಾರ ದ. ಚ ಅಕ್ಷರಕ್ಕೆ ಯಾವ್ಯಾವ ಲೆಟರ್ಸು? ಸಿ ಎಚ್ ಎ, ಅನುಸ್ವಾರಕ್ಕೆ ನ ಸೌಂಡ್ ಬಂದಿದೆ, ಹಾಗಾಗಿ ಎನ್, ದಾಗೆ ಡಿ ಎ, ಚಂದ. ನೆಕ್ಸ್ಟ್ ಕಂದ, ಕ ಅಕ್ಷರಕ್ಕೆ ಕೆ ಎ, ಅನುಸ್ವಾರಕ್ಕೆ ಎನ್, ಹಾಗೆ ದಾಗೆ ಡಿ ಎ, ಕಂದ ಆಯಿತು. ನೆಕ್ಸ್ಟ್ ಬಂಡೆ, ಬ ಅನುಸ್ವಾರ ಹಾಗೆ ಡಾಯತ್ವ ಡೆ, ಬ ಅಕ್ಷರಕ್ಕೆ ಬಿ ಎ, ಅನುಸ್ವಾರಕ್ಕೆ ನ್ ಸೌಂಡ್ ಬಂದಿದೆ, ಹಾಗಾಗಿ ಎನ್, ಡಿ ಇ ಡೆ, ಬಂಡೆ. ನೆಕ್ಸ್ಟ್ ತಂದೆ, ತಂದೆ ಅಂದರೆ ಫಾದರ್. ಹಾಗೆ ಇನ್ನೊಂದು ಅರ್ಥ, ಯಾವುದಾದ್ರೂ ವಸ್ತುನ ತರ್ತಾ ಇದ್ದರೆ ಅದನ್ನು ತಂದೆ ಅಂತ ಹೇಳ್ತೀವಿ. ತಂದೆ, ತಾಗೆ ಟಿ ಎ, ಅನುಸ್ವಾರಕ್ಕೆ ಎನ್, ಡಿ ಇ they. Next ಮುಂದೆ, ಮಾಕೊಂಬು ಮು ಅನುಸ್ವಾರ ದಾಯತ್ವ ದೆ, ಮೂಗೆ ಎಂ ಯು, ಅನುಸ್ವಾರಕ್ಕೆ ಎನ್, ದೇಗೆ ಡಿ ಇ. ನೆಕ್ಸ್ಟ್ ಹಿಂದೆ, ಹಿ ಬರೆದು ಅನುಸ್ವಾರ ಬರೆದು ದೇ ಅಕ್ಷರ ಹಿ ಎಚ್ ಐ ಹಿ, ಅನುಸ್ವಾರಕ್ಕೆ ಎನ್, ಡಿ ಇ they.
ಹಿಂದೆ ಅಂದರೆ ಬ್ಯಾಕ್, ಮುಂದೆ ಅಂದರೆ ಫ್ರಂಟ್. ನೆಕ್ಸ್ಟ್ ಹಿಂದೂ, ಹಿ ಅನುಸ್ವಾರ ದು, ಹೀಗೆ ಎಚ್ ಐ ಅನುಸ್ವಾರಕ್ಕೆ ಎನ್ ಡಿ ಯು ದು. ನೆಕ್ಸ್ಟ್ ಸಂಖ್ಯೆ, ಸ ಅನುಸ್ವಾರ ಕೆ ಬರೆದು ಯಾವ ಒತ್ತಕ್ಷರ? ಸಂಖ್ಯೆ, ಎಸ್ ಎ ಸ ಅನುಸ್ವಾರಕ್ಕೆ N K K H Y E ಸಂಖ್ಯೆ. ನೆಕ್ಸ್ಟ್ ತಂಪು, ತ ಅನುಸ್ವಾರ ಪಾಗು ಪಾಕೊಂಬು ಪು, ತಾಗೆ ಟಿ ಎ ಅನುಸ್ವಾರಕ್ಕೆ ಎನ್ ಹಾಗೆ ಪೂಗೆ ಪಿ ಯು. ನೆಕ್ಸ್ಟ್ ಸಂಪು, ಸ ಅನುಸ್ವಾರ ಪಾಕೊಂಬು ಪು, S A M P U ಸಂಪು. Next ಚಂದ್ರ, ಚ ಅನುಸ್ವಾರ ದ ಬರೆದು ರ ಒತ್ತಕ್ಷರ, ಚಾಗೆ ಸಿ ಎಚ್ ಎ ಅನುಸ್ವಾರಕ್ಕೆ ಎನ್ ದ್ರಾಗೆ ಡಿ ಆರ್ ಎ. ನೆಕ್ಸ್ಟ್ ಚಂಪಾ, ಚ ಬರೆದು ಅನುಸ್ವಾರ ಪ ಅಕ್ಷರ ಬರಿಬೇಕು, ಚಾಗೆ ಸಿ ಎಚ್ ಎ ಅನುಸ್ವಾರಕ್ಕೆ ಎಂ ಹಾಗೆ ಪಾಗೆ ಪಿ ಎ ಚಂಪಾ. ನೆಕ್ಸ್ಟ್ ಲಂಬ, ಲ ಅನುಸ್ವಾರ ಬ, ಎಲ್ ಎ ಲ ಅನುಸ್ವಾರಕ್ಕೆ ಎಂ ಹಾಗೆ ಬಿ ಎ ಬ. ನೆಕ್ಸ್ಟ್ ಬಂಧ. ಈಗ ನೀವೇ ಟ್ರೈ ಮಾಡಿ. ಬ ಅಕ್ಷರಕ್ಕೆ ಯಾವ್ದು? ಬಿ ಎ ಅನುಸ್ವಾರಕ್ಕೆ ಎನ್, ವೆರಿ ಗುಡ್. ಧಾಗೆ ಡಿ ಎಚ್ ಎ, ಬಂಧ ಆಯ್ತೀಗ. ನೆಕ್ಸ್ಟ್ ಸುಂಕ, ಸಾಕೊಂಬು ಸು ಅನುಸ್ವಾರ ಕ, S U N K A ಸುಂಕ. ನೆಕ್ಸ್ಟ್ ಸಂಜೆ, ಸ ಅನುಸ್ವಾರ ಜೆ, ಎಸ್ ಎ ಸ ಅನುಸ್ವಾರ ಕೆ ಎನ್ ಜೆ ಇ ಸಂಜೆ. ನೆಕ್ಸ್ಟ್ ಸಂಧ್ಯಾ, ಸ ಅನುಸ್ವಾರ ದಾಗೆ ಯಾವತ್ತಕ್ಷರ, ಎಸ್ ಎ ಸ ಅನುಸ್ವಾರ K N D Y A Sandhya. Next ಪಂಖ, ಪಿ ಎ ಪ ಅನುಸ್ವಾರ K N K H A ಪಂಖ. ಇವಿಷ್ಟು ಅನುಸ್ವಾರ ಇರುವಂತಹ ಎರಡಕ್ಷರದ ಪದಗಳು. ಇವಿಷ್ಟು ನಿಮಗೆ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಮೂರಕ್ಷರದ ಅಂದರೆ ಅನುಸ್ವಾರ ಇರುವಂತಹ ಮೂರಕ್ಷರದ ಪದಗಳ ಬಗ್ಗೆ ತಿಳ್ಕೊಳ್ಳೋಣ. ಬಾಯ್.